ಸ್ನೇಹಿತರೆ, ನಾನು ತಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ. ನಾನು ವಿಧಿ ನಿಯಮ ಈ ಕ್ಷೇತ್ರಕ್ಕೆ ಎರಡನೇ ವಾರಣಾಸಿ ಮಾಡಬೇಕು ಅಂತ ನಾನು ಇಲ್ಲಿ ಬಂದಿದ್ದೀನಿ. ನನ್ನನ್ನು ಆಯ್ಕೆ ಮಾಡಿ ಕಳಿಸಿರೋದು ರಾಷ್ಟ್ರದ ಮಾಜಿ ಮಾ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರು, ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು ನಮ್ಮ ರಾಜ್ಯದವರಾದರೆ, ಮೇಲ್ಗಡೆ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಸಚಿವರು, ರಾಷ್ಟ್ರದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಉದ್ದೇಶ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ tumkur ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿ ಆಗುವುದಕ್ಕೆ ಒಂದು ಹೊಸ ಪೀಠಿಕೆಯನ್ನು ಶುರು ಮಾಡೋದಕ್ಕೆ ನನ್ನನ್ನು ಕಳಿಸಿದ್ದಾರೆ. ನಾನು ತಮ್ಮಲ್ಲಿ ಇಷ್ಟೇ ಕೇಳ್ಕೊಳ್ಳೋದು, ನಾವು ನೀವೆಲ್ಲರೂ ಕೂಡ ಈ ನಗರವನ್ನು ಪ್ರೀತಿ ಮಾಡಬೇಕಾಗಿದೆ, ಈ ಜಿಲ್ಲೆಯನ್ನು ಪ್ರೀತಿಸಬೇಕಾಗಿದೆ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಹತ್ತಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಬೇಕಾಗಿದೆ, ಬಡತನದ ರೇಖೆಗಿರ್ತಕ್ಕಂಥ ಬಹುತೇಕರನ್ನು ಮೇಲ್ಪಂಕ್ತಿಗೆ ತರಬೇಕಾಗಿದೆ, ಉದ್ಯೋಗ ಸೃಷ್ಟಿ ಮಾಡಬೇಕಾಗಿದೆ, ಒಬ್ಬರಿಗೆ ಬೆಂಬಲದ ಬೆಲೆಯಿಂದ ಹಿಡಿದು ರೈತನ ಜೀವನದ ನಾಡಿಯಾಗಿರ್ತಕ್ಕಂಥ ನೀರಾವರಿಗೆ ಆದ್ಯತೆ ಕೊಡಬೇಕಾಗಿದೆ, ಶಾಲಾ ಕಾಲೇಜುಗಳನ್ನು ತರಬೇಕಾಗಿದೆ, ನವೋದಯ ಶಾಲೆಗಳಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಒಂದೊಂದು ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ಹಂಡ್ರೆಡ್ ಬೆಡೆಡ್ ಆಸ್ಪತ್ರೆಯನ್ನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಮೇಲ್ದರ್ಜೆಗೆ ಇರಬೇಕಾಗಿದೆ. ರೈಲ್ವೆ ಯೋಜನೆಗಳು ಸುಮಾರು ವರ್ಷದ ಕುಂಠಿತವಾಗಿದೆ. ಅಂಡರ್ ಬ್ರಿಡ್ಜು, ಓವರ್ ಬ್ರಿಡ್ಜ್ಗಳನ್ನು ತರೋದ್ರ ಮುಖೇನ ಅರವತ್ತು ತಿಂಗಳು ನನ್ನ ಅವಧಿ, ಹತ್ತು ತಿಂಗಳು ಅಧಿವೇಶನ, ಮತ್ತೊಂದು ಮಗದೊಂದು ಹತ್ತು ಹತ್ತರಲ್ಲಿ ಕಳೆದ್ರೆ ಐವತ್ತೇ ತಿಂಗಳು ನನಗೆ ಕರೆಕ್ಟಾಗಿ ಕೆಲಸ ಮಾಡೋದಕ್ಕೆ ಅವಕಾಶಗಳು ಸಿಗೋದು. ಈ ಐವತ್ತು ತಿಂಗಳಲ್ಲಿ <clears throat> ನಾನು ಏನು ಮಾಡ್ಬೋದು ಅನ್ನೋದನ್ನು ನನಗೆ ಐವತ್ತು ತಿಂಗಳಲ್ಲೂ ಕೂಡ ಇಪ್ಪತ್ತೈದರಿಂದ ಮೂವತ್ತೇ ತಿಂಗಳು, ಇನ್ನು ಇಪ್ಪತ್ತು ತಿಂಗಳು ಏನಾದ್ರು ಕೆಲಸಗಳು ಮುಗಿಸ್ಬೇಕಾಗಿದೆ. ನಾನು ವಾರ್ ಫುಟ್ನಲ್ಲಿ ಕೆಲಸ ಮಾಡಿದ್ದಕ್ಕಿಂತ ನಾನು ತೆಗೆದುಕೊಂಡಂಥ ಅನೇಕ ಯೋಜನೆ, ಜನಪರ ಕಾರ್ಯಕ್ರಮಗಳು ಇವತ್ತು ಗೋವಿಂದರಾಜನಗರ ಇರ್ಬೋದು, ಬಿನ್ನಿಪೇಟೆ ಇರ್ಬೋದು, ವಿಜಯನಗರ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ಮಲೆಮಹದೇಶ್ವರ ಬೆಟ್ಟ ಪ್ರಾಧಿಕಾರ ಇರ್ಬೋದು, ಮೈಸೂರು ಇರ್ಬೋದು, ಕೊಡಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಹಾಸನ ಜಿಲ್ಲೆ ಇರ್ಬೋದು, ಅದಕ್ಕಿಂತ ರಾಯಚೂರು, ಈ ರೀತಿ ನನ್ನದೇ ಆದಂಥ ಒಂದಷ್ಟು ಕಾನ್ಸೆಪ್ಟನ್ನು, ನನ್ನ ಶ್ರಮವನ್ನು, ನನ್ನ ಅನುಭವವನ್ನು ಹಂಚ್ಕೊಂಡಿದ್ದೀನಿ ಇವತ್ತು. ಅದಕ್ಕೆ ನಾನು ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ಯಾರನ್ನೂ ಕೂಡ ಬೆಗ್ ಮಾಡಿಲ್ಲ, ವೈಯಕ್ತಿಕ ಬದುಕಿನಲ್ಲಿ ಒಂದು ಸಣ್ಣ ಅಪಚಾರ ಮಾಡಿಲ್ಲ. ಇರಲಿ ಇರಲಿ, ನಿಮ್ಗೆ ಮಾಧ್ಯಮದವ್ರು ಕೇಳೋದು ಇವತ್ತಿಷ್ಟೇ. ನಾನು ನೀವು ನಡೀರಪ್ಪ ಪ್ಲೀಸ್, ನಿಮ್ಗೆ ಕೇಳೋದು ಇಷ್ಟೇ. ನನ್ನಿಂದ ಏನಾದ್ರು ತಪ್ಪಾಗಿದ್ರೆ, ಎಡವಟ್ಟಾಗಿದ್ರೆ ನನ್ನನ್ನೇ ಕೇಳಿ. ಕ್ಲಾರಿಫಿಕೇಷನ್ ಇಲ್ದಿರ ಅಂತೆ ಕತೆಗಳಿಗೆ ಇನ್ಮೇಲೆ ಸ್ವಲ್ಪ ಕಡಿವಾಣ.
ಸರ್ ಕುತ್ಕೊಳ್ಳಿ, ಕ್ಯಾಮ್ರಾಗ ಇದಾಗಲ್ಲ,
ತಪ್ಪೇನಿದೆ ಸಾಹೇಬ್ರೆ?
ಕೂತ್ಕೊಳ್ಳಿ ಸರ್.
ಕ್ಯಾಮ್ರಾ ಕ್ಯಾಮ್ರಾಗ ಇದಾಗಲ್ಲ.
ದಯವಿಟ್ಟು ದಯವಿಟ್ಟು ಯಾಕೆ ಹೇಳ್ತೀನಂದರೆ, ನಾನಿಲ್ಲಿ ಬಂದಿರೋದು ನಾವು
ಸೋಮಣ್ಣವ್ರೆ ಕೂತ್ಕೊಳ್ಳಿ.
ಕೂತ್ಕೊಂಡು ಮಾತಾಡಿ, ಅಲ್ಲಿ ಕ್ಯಾಮ್ರಕ್ಕೆ ಇದಾಗುತ್ತೆ,
ಯಾರೂ ಶಾಶ್ವತ ಅಲ್ಲ.
ಇದಾಗ್ತಿದೆ.
ಕೂತ್ಕೊಳ್ಳಿ.
ಅಲ್ಲ, ಯಾಕೆ ಹೇಳ್ತೀನನ್ನ ಅಂದರೆ, ನಾನು ನಲವತ್ತೈದು ವರ್ಷದಲ್ಲಿ ನಲವತ್ತೈದು ವರ್ಷದಲ್ಲಿ ಯಾರಾದರೂ ಒಬ್ಬ ಎಲ್ಲವನ್ನು ಪರ್ಚೇಸ್ ಮಾಡಿದ್ದಾರೆ. ಯಾರಾದರೂ ಒಬ್ಬರೇ ಹೇಳಿ, ಅದು ಹೇಳೋರು ಯಾರು? ಈ ಈ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನನೇ ಮಾತಾಡಿದ್ರೆ ನಾನು ಏನಾಗ್ಬೋದು? ನೀವೇ ನನ್ನ ಪರಿಸ್ಥಿತಿಲಿದ್ದರೆ ಏನಾಗ್ತೀರಾ? ನೀವು ಯಾರಿಗಾರು ಸಪೋರ್ಟ್ ಮಾಡ್ಕೊಳ್ಳಿ, ನಾನು ಬೇಡ ಅನ್ನೋದಿಲ್ಲ. ಧರ್ಮನೂ ಇದೆ ಅಲ್ವಾ? ಆ ಪತ್ರಿಕಾ ಧರ್ಮ ಅನ್ನೋದು ಕೊನೆಗೆ ಹೆಂಡದು. ಈ ದೇಶದಲ್ಲಿ ಮಹಾತ್ಮ ಗಾಂಧಿಯವರು ಹೇಳಿರ್ತಕ್ಕಂಥ ಕೆಲವು ಸೆಂಟೆನ್ಸ್ಗಳನ್ನ ಹೇಳಬೇಕು ಅನ್ನಿಸ್ತದೆ, ಹೇಳಬೇಕು ಬೇಡ ನನಗೆ ಮಾನಸಿಕವಾಗಿ. ನಾನಿವತ್ತು ನಿಮಗೆ ಮನೆ ಮಾಡಿಲ್ಲ, ಮನೆ ಮಾಡಿಲ್ಲ, ಮನೇನೂ ಮಾಡಿದ್ದೀನಿ, ಪರ್ಚೇಸು ಮಾಡಿದ್ದೀನಿ, ರಿಜಿಸ್ಟ್ರೇಷನ್ ಮಾಡಿಸ್ಕೊತೀನಿ.
ಆ ಸೋಮಣ್ಣವ್ರೆ, ಅಲ್ಲ ಸೋಮಣ್ಣವ್ರೆ, ದಯಮಾಡಿ ಯಾರು ಪತ್ರಿಕಾ ಧರ್ಮ ಮೀರಿದ್ದಾರೆ ಅಂತ ನಿಮ್ಗೆ ಯಾಕಂದ್ರೆ
ನಾವು ಸಾಯೋ ತನಕ ಒಂದು ನಿಮಿಷ ಅಣ್ಣ ಅಣ್ಣ ಅದನ್ನು ಒಂದಿನ ಹೇಳ್ತೀನಿ. ನಾನು ನೀವು ಒಬ್ಬರು ಅಂತ ಹೇಳಿದೆ ಸರ್. ನನಗೆ ನೋವಾಗಿದೆ ಏನಂದರೆ, ಎಲ್ಲೋ ಸಭೆಗಳಲ್ಲಿ ಹಾಗಾದಾಗ ನಾನೇ ಮಾಡಿದಾಗ ನನಗೆ ತಪ್ಪು ಹೇಳಿ, ನನ್ನ ತಪ್ಪನ್ನು ನಾನು ತಿದ್ಕೋತೀನಿ. ಇಲ್ಲ ಸೋಮಣ್ಣವರೇ, ನಿಮಗೆ ಜನರ ಬೆಂಬಲ ಇಲ್ಲ, ಅದು ತೀರ್ಮಾನ ಮಾಡೋದು ಜನ.
ಅದು ನಾವ್ ಹೆಂಗ್ ತೀರ್ಮಾನ ಮಾಡೋಕ್ಕಾಗುತ್ತೆ ಸರ್?
ನೀನು ಹೇಳಿದಂತೆ ಅಲ್ಲ ಅಣ್ಣ, ಒಂದು ನಿಮಿಷ ಪ್ಲೀಸ್ ಬಿಟ್ಬಿಡಿ, ಬಿಟ್ಟು ಅಲ್ಲ ಒಂದು ನಿಮಿಷ.
ಪತ್ರಿಕೆಗಳು ತೀರ್ಮಾನ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಇದಾಗ್ತಿದ್ವು.
ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಸತ್ಯ ಸಂಗತಿಯನ್ನು, ವಾಸ್ತವಾಂಶನ ಮಾಂಸ ತಿಳಿಸಿ.
ಪತ್ರಿಕೆಯವ್ರು ತೀರ್ಮಾನ ಮಾಡಿದ್ರೆ ನೀವು ಗೆಲ್ಬೇಕಾಗಿತ್ತು.
ನಾನಿವತ್ತು ಕರೆದಿದ್ದು ನಿಮಗೆ ಇಷ್ಟೇ, ಏನೂ ಇಲ್ಲ, ಬೇರೆ ವಿಚಾರ ಇಲ್ಲ. ನಾನು ಮನೆ ಮಾಡಿದ್ದೀನಪ್ಪ, ತೋರಿಸೋಣ ಅಂತ ಅಂದ್ಬಿಟ್ಟು ತಿಂಡಿ ತಿನ್ನೋಣ ಖುಷಿಯಾಗಿ ಅಂತ ಅಂದ್ಬಿಟ್ಟು ಕರೆದಿದ್ದೀನಿ. ಅದನ್ನು ಬಿಟ್ಟರೆ ಬೇರೆ ಎಲ್ಲವನ್ನು ಕೂಡ ನಾನು ಮ್ಯಾನಿಫೆಸ್ಟೋನ ಮೋಸ್ಟ್ಲಿ ಎರಡು ದಿವಸದಲ್ಲಿ ಬಿಡುಗಡೆ ಮಾಡ್ತೀನಿ.
ಕರೆದ್ಬಿಟ್ಟು ನಮ್ಮ ಮೇಲೆ ಆರೋಪ ಮಾಡ್ತಿದಿರಲ್ಲ
ಅಲ್ಲೇ ಬರ್ತಾಯಿದ್ದೀನಿ, ಅಲ್ಲೇ ಮಾಡೋಣ. ಎಲ್ಲ ತಿಂಡಿ ತಗೊಳ್ರಿ, ತಿಂಡಿ ತಿನ್ನಿರಿ, ಖುಷಿಯಾಗಿರೋಣ. ಅಧಿಕಾರ ಬರೋದು ಬಿಡೋದು ಪರಮಾತ್ಮನ ದಯೆ, ಅವನ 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 ಚಿತ್ತ. ನಂದೇನಿದೆ ಇತ್ತೊಳಗೆ ಕೊಟ್ಟರೆ ಅಧಿಕಾರ ಕೊಟ್ಟರೆ ಇದನ್ನು ಒಂದು ಹೊಸ ವ್ಯವಸ್ಥೆಗೆ ನಾನು ತರ್ತಕ್ಕಂಥದಕ್ಕೆ ನನ್ನ ಅನುಭವ ಹಂಚ್ಕೋತೀನಿ. ನಾನು ಎಲ್ಲೂ ಕೂಡ ಹತಾಶನಾಗಿಲ್ಲ. ಆದರೆ ಬಹುತೇಕ ಯುವಕರಿರೋದ್ರಿಂದ, ಇನ್ನೂ ಬೆಳಿಬೇಕಾಗಿರೋದ್ರಿಂದ ನನ್ನ ಒಂದು ಅನುಭವದ ಮಾತನ್ನು ನಿಮ್ಗೆ ಹಂಚ್ಕೊಂಡೆ ಅಷ್ಟೇ. ನಾನು ನಾಟ್ ನಾನು ನಿಮ್ಗೆ ಸಜೆಷನ್ ಕೊಡೋನು ಅಲ್ಲ, ನಿಮ್ಗೆ ಡಿಕ್ಟೇಟ್ ಮಾಡೋನು. ನಂದೊಂದು ಅನುಭವದ ಮಾತನ್ನು ನಿಮ್ಮ ಜೊತೆಲಿ ನೋವನ್ನು ಹಂಚ್ಕೊಂಡಿದ್ದೀನಿ. ಇದನ್ನು don't take otherwise, don't take otherwise ಅಷ್ಟು ಮಾಡಿರಿ. ಒಂದು ನಾನು ಮನೆ ಮಾಡಿದ್ದೀನಪ್ಪ, ಇವತ್ತಿಂದ ಅಲ್ಲ, ಬಂದಾಗಲೇ ಒಂದು ವಾರದ ಮೇಲೆ ಆಯಿತು, ಇಲ್ಲೇ ಇರ್ತೀನಿ. ಇದು ಅದನ್ನಾದರೂ ಕೊಡ್ಬೇಕು ಅಟ್ಲೀಸ್ಟು. ಹಿಂಗೆ ಮನೆ ಮಾಡಿದ್ದಾರೆ, ಇಲ್ಲಿ ವಾಸ ಮಾಡ್ತಾ ಇದ್ದಾರೆ, ಇಲ್ಲೇ ಇರ್ತಾರೇನೋ, ಎಲ್ಲ ನಂಬಿಕೆ ಮೇಲೆ ನಡೆಯೋದು ಸರ್. ಯಾವುದು ನಂಬಿಕೆ ಮೇಲೆ ಇಲ್ಲದೆ ನಡೆಯೋಕ್ಕಾಯ್ತದೆ ಸಾಹೇಬ್ರೆ? ಯಾವ್ದಾರು ಆಯ್ತದೆ ಸಾಹೇಬ್ರೆ? ಮತ್ತು ಒಂದು ಸಾವಿರಾರು ಮನೆಗಳಿಗೆ ಹೋಗಿದ್ದೀನಿ, ಒಂದು ಎರಡಲ್ಲ ಸಾವಿರಾರು ಮನೆಗಳಿಗೆ ಹೋಗಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ. ನನಗೇನು ಇದಿಲ್ಲ, ಇದು ನನ್ನ ದೈನಂದಿನ ಚಟುವಟಿಕೆ. ಅದಕ್ಕೆ ನಾನು ಇಲ್ಲಿ ಮಾಡಿದ್ದೀನಿ, ತೋರಿಸೋಣ ಅಂದ್ಬಿಟ್ಟು ಕರೆದೆ. ಅಲ್ಲಿ ಜಾಗ ಚಿಕ್ಕದು.
ಸರ್. ಮನೆ ತೋರ್ಸೋದು ಹೊರಗಿನವರು ಅನ್ನೋ ಕಳಂಕ ತೊಳ್ಕೊಳ್ಲಿಕ್ಕ ಅಂತ.
ಹೌದು ಸ, ಆ ಹೊರಗಿನವರ ಕಳಂಕ ಅಲ್ಲ, ಇಲ್ಲೇ ವಾಸ ಮಾಡೋಕ್ಕೆ, ಇಲ್ಲೇ ವಾಸ ಮಾಡೋಕ್ಕೆ.
ಸರ್ ಈಗ ಗೆದ್ರೆ
ನೀವು ಬಂದು ನನ್ನ ಜೊತೆಲಿ ಇರ್ಬೋದು, ನಾನು ಇಲ್ಲಿ ಒಂಟಿಯಾಗಿರ್ತೀನಿ.
ಸರ್ ಗೆದ್ರೆ ಮಿನಿಸ್ಟರ್ ಆಗ್ತೀರಾ ಸರ್?
ಸರ್, ಈಗ ಕಾಂಗ್ರೆಸ್ನವ್ರ ಪ್ರಮುಖವಾದ ಆರೋಪ ಏನು, ಅವ್ರು modi ಮತ, modi ಹೆಸರಲ್ಲಿ ಮತ ಕೇಳ್ತಾ ಇದ್ದಾರೆ, ಸೋಮಣ್ಣ ಅವ್ರ ಜಿಲ್ಲೆಗೆ ಏನು ಅಂತ ಹೇಳ್ತಾನೆ ಇಲ್ಲ ಬಾಯ್ಬಿಟ್ಟು ಅಂತ ಅಂತೀಯಾರೆ.
ನಾನು ಜಿಲ್ಲೆಗೆ ಏನು ಅನ್ನೋದನ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ಮುದ್ದಹನುಮೇಗೌಡರು ಇಲ್ಲಿದ್ದಾಗ modi ಯಾವ ರೀತಿ ಹೊಗಳಿದ್ರು?
ಹೋಗ್ಲಿ ಕೊಂಡು ಹಾಡಾಡಿದ್ದಾರೆ, ನೀವು ಹಾಕಿದ್ದೀರಿ. ಅವ್ರು ಒಂದು ನಿಮಿಷ, ನನಗೆ ಮೋದಿಯವರು ನಮ್ಮ ನಾಯಕರು. ಚುನಾವಣೆ ನಡೀತಾ ಇರೋದೇ ಅವ್ರ ನಾಯಕತ್ವಕ್ಕೆ. ಈ ಚುನಾವಣೆ ನಡೀತಾ ಇರೋದು ಅವ್ರ ನಾಯಕತ್ವಕ್ಕೆ. ಅವ್ರ ನಾಯಕತ್ವ ಬರಬೇಕಾದ್ರೆ ತುಮ್ ತುಮಕೂರು lokasaba ಕ್ಷೇತ್ರ ಕೂಡ ಅವ್ರ ತೆಕ್ಕೆಗೆ ಹೋಗ್ಬೇಕು, ಅಷ್ಟಕ್ಕೆ ಇರೋದು. ಅದು ಬಿಟ್ಟು ಸೋಮಣ್ಣವ್ರು ಮೋದಿಯವ್ರ ಹೆಸರು ಹೇಳಿದ್ರೆ ಇನ್ನು ಯಾಜ್ಞಾರ ಹೆಸರು ಹೇಳೋಕ್ಕಾಯ್ತದೆ? ಯಾರು ದಾಸಪ್ಪನ ಹೆಸರು ಹೇಳೋಕ್ಕಾಯ್ತದ?
ಸರ್, ಸೋಮಣ್ಣವ್ರಿಗೆ modi ಅವ್ರದ್ದು ಒಂದೇ ಅಜೆಂಡಾ ಅಂತ.
ಸರ್, ಎರಡು ಸಾವಿರದ ಹತ್ತರಲ್ಲಿ ನೀವು ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ರಿ ಹತ್ತು ತಿಂಗಳೇನ?
ಸರ್, ಎರಡು ಸಾವಿರದ ಹತ್ತರಲ್ಲೆಲ್ಲ ಪಟೇಲ್ ಗೌರ್ಮೆಂಟಲ್ಲೂ ಇದ್ದೆ, ತದನಂತರ ನಾನು ಇದ್ದೆ, ಯಡಿಯೂರಪ್ಪ ಸಾಹೇಬ್ರ ಗೌರ್ಮೆಂಟಲ್ಲೂ ಇದ್ದೆ.
ಅದೇ ಸರ್, ಯಡಿಯೂರಪ್ಪ ಗೌರ್ಮೆಂಟಲ್ಲಿ ಇದ್ದಾಗ ನಾವು ನೋಡಿದ್ದು, ಶೋಭಾ ಕರಂದ್ಲಾಜೆ ಅವರಿಗಿಂತ ಬಿಫೋರ್ ನೀವು ಇದ್ರಿ. ಏನು ಸರ್, ಆ ಹತ್ತು ತಿಂಗಳಲ್ಲಿ ಏನಾದರೂ tumkur ಜಿಲ್ಲೆಗೆ?
ನೋಡಿ ನೋಡಿಯಪ್ಪ, ನಾನು tumkur ಜಿಲ್ಲೆಗೆ ಏನೇನು ಮಾಡಿದ್ದೀನಿ ಎಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಜಿಲ್ಲೆಗೂ ನನಗೂ ಅವಿನಾಭಾವ ಸಂಬಂಧ. ನಾನು ಇನ್ನೊಬ್ರು ಏನು ಮಾಡಿದ್ರಿ ಅಂತ ಕೇಳೋ ಪರಿಸ್ಥಿತಿಲಿ ಇಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ನನಗಿರೋದು ಇಷ್ಟೇ, ಭಾವನಾತ್ಮಕ ಸಂಬಂಧದ ಜೊತೆಯಲ್ಲಿ ಇವತ್ತು ಈ ಜಿಲ್ಲೆಯನ್ನು ಅವಕಾಶ ಇದೆ, ಅದನ್ನು ಅಭಿವೃದ್ಧಿಪಡಿಸೋದಕ್ಕೆ ಒಬ್ಬ ರಾಜಕಾರಣದಲ್ಲಿ ಸೂರ್ಯ ಚಂದ್ರ ಹುಟ್ಟೋದೇ ಸತ್ಯ, ನಮ್ಮ modi ಪ್ರೈಮ್ ಮಿನಿಸ್ಟರ್ ಆಗೋದು ಅಷ್ಟೇ ಸತ್ಯ.
ಭಾವನಾತ್ಮಕ ಸಂಬಂಧ.
ಅದು ನೀವು ಕೂಡ ಬರಿತಾನೆ ಇದ್ದೀರಿ, ಅದನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಿ ಅಂತ ಅಷ್ಟೇ.
ಸರ್ ಸರ್ ಗೆದ್ರೆ ಮಿನಿಸ್ಟರ್ ಆಗ್ತೀರಾ ಸರ್?
ಅದನ್ನು ನೀನೇ ಬರಿಬೇಕು, ನೋಡಬೇಕು. ಆ ಶಾಸ್ತ್ರ ನನಗೆ ಗೊತ್ತಿಲ್ಲ, ನಿನಗೆ ಯಾಕೆ ಗೊತ್ತಿಲ್ಲ ಹೇಳಪ್ಪ ನೀನು ಹೋಗಿ.
ಸರ್ ಸರ್ ಸೋಮಣ್ಣವರು bjp ಒಳಮುಳ್ಳುಗಳನ್ನೆಲ್ಲ ಕಿತ್ತಾಕಿದಾರ ಅಂತ.
ಸರ್ ಯಾವ ಸರ್ ನಿಮ್ಗೆ ಯಾ
ಆಯ್ತು, ಅದಕ್ಕೆ ಇವಾಗ ಆಯ್ತಪ್ಪ, ಎಲ್ಲ ಆಗಿದೆ
ಸರ್
ಯಾವ ಖಾತೆ ಇಷ್ಟಪಡ್ತೀರಾ ಸರ್ ಅಪ್ಪಿತಪ್ಪಿ ಕೊಟ್ರೆ?
ಅಪ್ಪ. ಅದು ಚುನಾವಣೆ ರಿಸಲ್ಟ್ ಬಂದು ಎಲ್ಲ ಆದಮೇಲೆ ನಿಮ್ಮ ಹತ್ರಕ್ಕೆ ಬರ್ತೀನಿ, ಅವಾಗ ನೀವು ಹೇಳ್ತೀರಲ್ಲ ಅದು ಕೇಳ್ತೀನಿ.
ಸರ್ ಸರ್ ಈಗ
ಆ ಕುಮಾರಸ್ವಾಮಿ ಅವರು
ಸರ್ ಸರ್
ನಿಮ್ದು ಸುದೀರ್ಘ
ಆಲ್ರೆಡಿ ಶ್ರೀಕಾಂತ್
ಸರ್ ಸೋಮಣ್ಣವರು bjp
ರಾಜಕಾರಣದಲ್ಲಿ ಈ ಚುನಾವಣೆ ಕೊನೆನಾ
ಇಟ್ಕೊಂಡವ್ರೆ.
ಒಳಮುಳ್ಳುಗಳನ್ನೆಲ್ಲ ಕಿತ್ತಾದಕ್ಕೋದ್ರ?
ಸರ್?
ನಂದು ಕೊನೆ ಅನ್ನೋದೇನಿಲ್ಲ, ರಾಜಕಾರಣದಲ್ಲಿ ನಿಂತ ನೀರಲ್ಲ, ಇದಕ್ಕೆ ಯಾವ ಕೊನೆಯೂ ಇಲ್ಲ. ನಾನು ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷ, ಹತ್ತು ವರ್ಷ ಅಂತೂ ಹತ್ತು ವರ್ಷ ಅಂತೂ ನಾನು ಇವಾಗ ಎಪ್ಪತ್ತ್ಮೂರು ಎಂಬತ್ತ್ಮೂರವರೆಗೂ ಇವಾಗ ಹೆಂಗಿದ್ದೇನೆ ಸೋಮಣ್ಣ, ಇನ್ನೂ ಆಗ್ತದೆ.
ಸಕ್ರಿಯ ರಾಜಕಾರಣದಲ್ಲಿ ಇರ್ತೀರಾ?
ರೆಕಾರ್ಡಿಂಗ್ ಹೋಗ್ತಾ ಇದ್ದೀನಿ, ಬೈತಿರೋದೇ
ಸರ್, ನಿಮ್ ಜೊತೆ ಇಲ್ಲಿ ಯಾರು jds ನವ್ರು ಇಲ್ಲ?
ಸರ್ ಸರ್ ಸೋಮಣ್ಣವರು
ಹಾ, ಒಬ್ರೇ.
ಸರ್
ನೋ ಏನಣ್ಣ ಬಿಡಣ್ಣ, ನೀನು ಬೆಳಿಗ್ಗೆಲ್ಲಿ ಏನಕ್ಕೋ ಕರ್ದಾಗ ಅದಕ್ಕೂ ಯಾ ನೋಡೋಣ, ಒಂದು ಮಾಡ್ರಪ್ಪ ಪ್ಲೀಸ್.
ಏನ್ರಿ ನೀವು ಹಿಂಗೆ ನೀವು ಹಿಂಗೆ ಅದೇ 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 ಕೇಳಕ್ಕೆ ಸರ್, ಅದೇನು ಒಂದ್ ಸ್ವಲ್ಪ ಏನಾರು
ಇದೆಲ್ಲ ಇದೆಲ್ಲ ಸರ್ ಸರ್ ದಿಢೀರ್ನ ಆಗ್ತಕ್ಕಂಥದ್ದು ಕೆಲವು ಕ್ರಮಗಳು ಸರ್.
ಹಾ ಸೋಲಿನ ಸೋಲಿನ ಭೀತಿ ಕಾಡ್ತಾ ಇದೆಯಾ ಸರ್?
ಇದನ್ನ ಎಲ್ಲ ಒಂದು ಕಡೆ ಸರ್. ನನಗ ರೇ ಸ್ವಾಮಿ ದೇವರಿದ್ದಾನೆ ನಡ್ರಿ, ನಿಮ್ಗೆ ಗೊತ್ತಿಲ್ಲ
ಹಾ.
ಸರ್
ಸೋಲಿನ ಭೀತಿ ಕಂಡು ಏನೇನು ಮಾತಾಡ್ತಾವ್ರೆ ಅಂತ ನೀವೇ ಒಂಚೂರು ಪೇ ನಿಮ್ಮ ಮಾಧ್ಯಮಗಳೇ ನೋಡಿ.
ಸರ್ ಸರ್ ಸೋಮಣ್ಣವರು bjp ಒಳಗಿದ್ದ ಒಳಮುಳ್ಳುಗಳನ್ನೆಲ್ಲ ಕಿತ್ತಾಕಿದ್ರ ಸರ್?
ಚುನಾವಣೆ, ಈ ಚುನಾವಣೆ ನಿಮಗೆ ಅಸ್ತಿತ್ವನ ಪ್ರತಿಷ್ಠೆನ ಅಂತ? ಈ ಚುನಾವಣೆ ನಿಮಗೆ ಅಸ್ತಿತ್ವನ ಪ್ರತಿಷ್ಠೆನ ಅಂತ?
ತಡೆಯೋಣ.
ನನಗೆ ಪ್ರತಿಷ್ಠೆನೂ ಇಲ್ಲ, ಅಸ್ತಿತ್ವನೂ ಅಲ್ಲ. ದೇಶದ ಅಭಿವೃದ್ಧಿಗೆ, ಈ ದೇಶದ ಚುಕ್ಕಾಣಿಗೆ, ಈ ದೇಶದ ಮುಂಚೂಣಿಗೆ tumkur lokasaba ಕ್ಷೇತ್ರ ಬರಬೇಕು ಅನ್ನೋದು ಒಂದು ಆಸೆ ಇದೆ.
ಸರ್, ಕೊನೆಯದಾಗಿ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಿ?
ನಾನು ಇಷ್ಟೇ ಸರ್ ಮತದಾರರಿಗೆ ಹೇಳೋದು, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಲವತ್ತ ಐದು ವರ್ಷಗಳ ಕಾಲ ಸುದೀರ್ಘವಾಗಿ ಜನಪರ ಕಾಳಜಿಯನ್ನು ಉಳ್ಳವನಾಗಿ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳ ಜೊತೆಯಲ್ಲಿ ಶಾಶ್ವತವಾದ ಯೋಜನೆಗಳನ್ನು ಮಾಡಿದ್ದೇನೆ. ಆ ಥರದ ಯೋಜನೆಗಳನ್ನು ತುಮಕೂರು lokasabha ಕ್ಷೇತ್ರದ ವ್ಯಾಪ್ತಿಯ ಮಧುಗಿರಿ, ಕೊರಟಗೆರೆ, ತುಮಕೂರು ಗ್ರಾಮಾಂತರ, ತುಮಕೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತು ತಿಪ್ಟೂರ್ಗೂ ಕೂಡ ಅನ್ವಯಿಸುವ ಜೊತೆಯಲ್ಲಿ ಕನಿಷ್ಠ ಹತ್ತು ಸಾವಿರ ಉದ್ಯೋಗವನ್ನು ಬೇರೆ ಬೇರೆ ರೂಪದಲ್ಲಿ ಸೃಷ್ಟಿ ಮಾಡ್ತಕ್ಕಂಥದ್ದು. ಈಗಾಗಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗಿಜಿ ಗಿಜಿಯಾಗಿ ಅದನ್ನು ಬೇರೆ ನಾಡಕ್ಕೆ ಆಗ್ತಾ ನಿಂತ ಆಗೋದೇ ಇರೋದ್ರಿಂದ ನೀರು ಕೊಡಪ್ಪ ಒಂಚೂರು ಆಗದೇ ಇರೋದ್ರಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತಕ್ಕಂಥದ್ದು, ಗುಡಿ ಕೈಗಾರಿಕೆಗಳಿಗೆ ಆದ್ಯತೆ ಕೊಡ್ತಕ್ಕಂಥದ್ದು, ಗಾರ್ಮೆಂಟ್ ಕಾರ್ಖಾನೆಗಳನ್ನು ತಾಲೂಕಾ ಕೇಂದ್ರಗಳಿಗೆ ವಿಸ್ತಾರ ಮಾಡ್ತಕ್ಕಂಥದ್ದು, ನವೋದಯ ಶಾಲೆಗಳಿಂದ ಹಿಡಿದು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅನೇಕ ಸವಲತ್ತುಗಳನ್ನು ತರ್ತಕ್ಕಂಥದ್ದು, ಗ್ರಾಮ ಸಡಕ್ ಯೋಜನೆಯಿಂದ ಗ್ರಾಮ ಸಡಕ್ ಯೋಜನೆಯಿಂದ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಲಿಂಕ್ ರಸ್ತೆಗಳನ್ನು ಮಾಡೋ ಜೊತೆಯಲ್ಲಿ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಳ್ಳಿಗಳಿಗೂ ಕೂಡ ಈಗಾಗಲೇ ಜಲ್ ಜೀವನ್ ಮಿಷನ್ನಿಂದ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಏನಿದೆ ಇದನ್ನು ಶಾಶ್ವತ ಯೋಜನೆ ಮಾಡಿ ಅದನ್ನು ಬೇರೆ ಇವತ್ತು ನಮ್ಮ ಯೋಜನೆಗಳ ಜೊತೆಯಲ್ಲಿ ಲಿಂಕ್ ಮಾಡ್ತಕ್ಕಂಥದ್ದು. ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿನ ಏನು ಈಗಾಗಲೇ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ, ಅದು ಒನ್ ಟೈಮ್ ಒನ್ ಟರ್ಮ್ನಲ್ಲಿ ಅದನ್ನು ಕೊಡಿಸಿ ರಾಜ್ಯದ ಆ ಯೋಜನೆಗೆ ಹೆಚ್ಚಿನ ಚಾಲನೆ ಕೊಡ್ತಕ್ಕಂಥದ್ದು. ಮತ್ತು ಎಲ್ಲ ಎಂಟು ಜನ ಒಳಗೊಂಡಂಥ ಈ ಒಂದು ಕ್ಷೇತ್ರ ಏನಿದೆ, ಶಾಸಕರು ಮತ್ತು ಅಧಿಕಾರಿಗಳು ಸಮನ್ವಯತೆಯನ್ನು ಕಾಪಾಡಿಕೊಂಡು ಅಭಿವೃದ್ಧಿಯತ್ತ ಗಮನ ಹರಿಸೋದು ನನ್ನ ಚಿಂತನೆ, ಆಶಯ.
ನಿಮ್ಮ ಎನರ್ಜಿಯ ಗುಟ್ಟೇನು ಸರ್?
modi ಅವರು modi ಅವರು ಬರ್ತಾ ಇದ್ದಾರೆ ಸರ್.
ಸರ್, ನಿಮ್ಮ ಎನರ್ಜಿಯ ಗುಟ್ಟೇನು ಸರ್?
ನನ್ನ ಎನರ್ಜಿಯ ಗುಟ್ಟು ನನ್ನ ಒಳ್ಳೆತನ, ಒಳ್ಳೆಯ ನಡವಳಿಕೆ, ಯಾವುದೇ ಹ್ಯಾಬಿಟ್ ಇಲ್ಲದೆ ಇರೋದು, ಆಸೆ ಆಕಾಂಕ್ಷೆಗಳನ್ನು ನನ್ನ ಜೀವನದಲ್ಲಿ ಎಂದೂ ಪಟ್ಟವನಲ್ಲ. ದೇವ್ರು ಏನು ಕೊಟ್ಟಿದ್ದಾನೋ ಅಷ್ಟರಿಗೆ ತೃಪ್ತಿ ಪಡು.
ಸರ್, modi ಅವ್ರದ್ದು ಪ್ರಚಾರ ಕಾರ್ಯಕ್ರಮ ಇದೆಯಾ?
ನಾನು ಬೆಳಿಗ್ಗೆ ಇವಾಗ ಸಂತೋಷ್ ಅವರು ನಿಮ್ಮ ಇಲ್ಲಿ ಬಂದಾಗೇನೆ ಮಾತಾಡಿದ್ರು, ಅವರೇ ಮಾತಾಡ್ತಾ ಇದ್ದರು. ಅವರು ಹದಿನಾಲ್ಕನೇ ತಾರೀಕು ಬರ್ತಾ ಇದ್ದಾರೆ. ಅಷ್ಟರೊಳಗಡೆ ನಾನು ಇವಾಗ ಇವತ್ತು ನಾಳೆ ಭೇಟಿ ಮಾಡ್ತೀನಿ ಅಂದಿದ್ದಾರೆ. ಬೆಳಿಗ್ಗೆ ನಾನು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಳ್ಳಾರಿಗೆಲ್ಲ ಹೋಗ್ತಾ ಇದ್ದಾರೆ. ಅದು ಟೂರ್ ಪ್ರೋಗ್ರಾಮು ಎರಡನೇ ಹಂತದ್ದು ಇನ್ನೂ modi ಸಾಹೇಬರು ಮತ್ತು ಅಮಿತ್ ಶಾ ಅವರು ರಿಲೀಸ್ ಆಗಿಲ್ಲ, ಇವಾಗ ಸಾಯಂಕಾಲದೊಳಗೆ ರಿಲೀಸ್ ಆಗ್ಬೋದು. ಇಬ್ಬರಲ್ಲಿ ಒಬ್ಬರು ಯಾರನ್ನಾರು ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ.
ಫಿಲಮ್ ಸ್ಟಾರ್ಗಳು ಯಾರೋ ಬರೋಲ್ಲ ಸರ್? ಫಿಲಮ್ ಸ್ಟಾರ್ಗಳು ಯಾರೋ ಬರೋಲ್ಲ ಸರ್? ಫಿಲಮ್ ಫಿಲಮ್ ಸ್ಟಾರ್ಗಳು.
ಫಿಲಮ್ ಫಿಲಮ್ ಸ್ಟಾರ್ಗಳು ಯಾರು ಬರ್ತಾರ?
ನೀನೇ ಇದೆಯಲ್ಲಣ್ಣ ಸಾರು, ನೀನೇ ಇರ್ಬೇಕಾದ್ರೆ ಬಿಡುಗರು ಯಾಕೆ ತಲೆ ಕೆಡ್ಸ್ಕೊತೀಯ?
ಸರ್, ಇಲ್ಲಿ ಪ್ರಮುಖವಾಗಿ ಇಲ್ಲಿ ಇಲ್ಲಿ ನಿಮ್ ಕೇಂದ್ರ ಸರ್ಕಾರ ಇಪ್ಪತ್ತೈದು ಜನ ಇಪ್ಪತ್ತಾರು ಜನ ಏನು ಹೋಗಿದ್ದಾರೆ ಪ್ರಿನ್ಸಿಪಲ್ ಲೀಡರ್ಗಳು ರಾಜ್ಯದಿಂದ ಅಷ್ಟು ಅವಕಾಶ ಕೊಟ್ಟರು ಕೂಡ ಕೇಂದ್ರ ಯಾಕೆ ಅಷ್ಟೊಂದು ಮಲ್ತಾಯಿ ಧೋರಣೆ ಮಾಡೋದು? ಮತ್ತೆ ಒಂದು ಬರ ಪರಿಹಾರವನ್ನ ನವೆಂಬರ್ ಡಿಸೆಂಬರ್ ಅಲ್ಲೇ ಟೀಮ್ ಕರೆದು ಎಲ್ಲ ಮಾಡಿ ವರದಿ ಕೊಟ್ಟು ಆರು ತಿಂಗಳು ಬೇಕಾ ರಿಲೀಫ್ ಮಾಡೋದಕ್ಕೆ?
ನೀವು ಪ್ರಚಾರ ಮಾಡ್ತೀರಾ?
ನೋಡಿ ಮರಿಯಪ್ಪನವರೇ, ನಾನು ಅದನ್ನು ಕೂಡ ನಾನು ಕೂಡ ಚೆಕ್ ಮಾಡಿಕೊಂಡೆ.
ಬ್ಯಾಂಕು ಕೋರ್ಟು ಕೂಡ ಚೀಮರೆ ಆಗಿದೆ ಅಂತ.
ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಸೌಹಾರ್ದತೆಯನ್ನೇ ಕಾಪಾಡುವಂಥ ಪರಿಸ್ಥಿತಿ ಇಲ್ದಿರ ಬರೀ ಪ ಟೈಗರ್ ಹುಲಿಗಳಾಗಿ ಪೇಪರ್ ಸ್ಟ್ರೈಕ್ ಕೊಟ್ಕೊಂಡು ಕಾಲಹರಣ ಮಾಡೋ ಬದಲಿಗೆ ಮುಖ್ಯಮಂತ್ರಿಗಳು ಯಾವುದೋ ಕೆಲಸಕ್ಕೆ ಹೋದಾಗ ಅಲ್ಲೊಂದು ಎರಡು ನಿಮಿಷ ಭೇಟಿ ಮಾಡಿ ಬಂದುಬಿಟ್ರೆ ಒಂದು ಸರ್, ಈ ಸೌಹಾರ್ದತೆ ಇದು ಫೆಡ್ರಲ್ ಸ್ಟ್ರಕ್ಚರು ಸರ್. ತಾವು ಕೂಡ ಅನುಭವಿಸ್ತಿದ್ದೀರಿ, ಮೂವತ್ತು ವರ್ಷ ಪತ್ರಿಕಾ ಮಾಧ್ಯಮದಲ್ಲಿ ಇದ್ದೀರಿ. ಈ ಥರದ ಗೊಂದಲನ ಇನ್ನು ಯಾವ್ದಾದ್ರು ಒಂದು ರಾಜ್ಯ ಮಾಡ್ಕೊಂಡಿದ್ದೆ, ಇನ್ನೊಂದು ರಾಜ್ಯ ಹೇಳಿ ಸರ್.
ಹಂಗಾರೆ ಬೆಗ್ ಮಾಡ್ಬೇಕಾ ಸರ್ ಅವ್ರ ಹತ್ರ ಹೋಗಿ?
ಅಲ್ಲಲ್ಲ, ಬೆಕ್ ಮಾಡೋದಲ್ಲ,
ತಮಿಳ್ನಾಡು, ಕೇರಳ ಎಲ್ಲ ಮಾಡಿದ್ದಾರೆ.
ಸರ್, ಇಪ್ಪತ್ತೈದು ಜನ ಸಂಸದರುಗಳು ಬೆಕ್ ಮಾಡೋ ಪರಿಸ್ಥಿತಿ
ಬೆಕ್ ಮಾಡೋದಂತಲ್ಲಪ್ಪ, ವಾಸ್ತವಾಂಶನ ಕೇಳಬೇಕಾಯ್ತದೆ. ಬೆಕ್
ಸರ್,
ಇವ್ರಿಲ್ಲ ಅಂತ
ಮಾಡಿ ಅಂತ ನಾನು ಹೇಳ್ತಾ ಇಲ್ಲ.
ಇಡೀ ಇಡೀ
ಸೌಹಾರ್ದತೆ
ಎಂ ಪಿಗಳು ಏನ್ ಮಾಡ್ತಾ
ಇಡೀ
ಇಲ್ದವ್ರು ಏನು ಮಾ
ಇದ್ದಾರೆ?
ಸರ್.
ದಿನ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರು
ಇಪ್ಪತ್ತೈದು ಜನ ಎಂ ಪಿಗಳು ಏನ್
ಎಂ ಪಿಗಳೇನ್
ಸರ್.
ಮಾಡ್ತಿದ್ದಾರೆ ಸರ್?
ಮಾಡ್ತಾ ಇದ್ದಾರೆ?
ಇಡೀ ದಿನ ದೆಹಲಿಯಲ್ಲಿ
ಅಪ್ಪ ಎಂ ಪಿಗಳು,
ಸೌಹಾರ್ದತೆ ಕಾಪಾಡಕ್ ಅವ್ರ ಕೈಲಿ
ಪ್ರತಿಭಟನೆ ಮಾಡಿದ್ರು.
ನಾನು ಈ ಹಳೆ ಇದ್ದರೆ ಎಂ ಪಿಗಳು ಏನು ಮಾಡಿದ್ರು ಅನ್ನೋದಕ್ಕೆ ಅದಕ್ಕೆ ನನ್ನನ್ನು ಕಳಿಸ್ರಪ್ಪ ಅಂತ ನಿಮ್ಗೆ ಕೇಳ್ತಾ ಇದ್ದೀನಿ.
ಆಗಲ್ವ? ಓ
ಸ್ವಾಮಿ,
ಅಲ್ಲ ಅಲ್ಲ ಸರ್,
ಓ
ನೀವು ಕೇಳ್ತಾ ಇರೋದು ಅದಕ್ಕೇನೆ ನನಗೆ ಖಂಡಿತ ಮಾಡ್ತೀನಿ.
ಇಪ್ಪತ್ತೈದು ಜನ ಮಾಡಕ್ ಆಗ್ದಲೇ ಇರೋದನ್ನ ನೀವು ಮಾಡ್ತೀರಾ ಅಂತ ಹಾಗಾದ್ರೆ?
ನಾನು ಸೋಮಣ್ಣ
ಹಾಂ.
ಅಂದ್ರೆ ವಾಸು ಅವ್ರು ಹೇಳ್ತಿರೋದು ನಿಜ ಅಂತೀರಾ ಸರ್ ಹಾಗಾದ್ರೆ?
ಬೆಂಗಳೂರಿನಲ್ಲಿ ಅಲ್ಲ, ನನಗೆ ಗೊತ್ತಿಲ್ಲದೆ ನಾನು ಮಾ ಒಂದು ನಿಮಿಷ ತಾಳಿ.
ಇಪ್ಪತ್ತೈದು ಜನ ನುಲುಗ್ತಾರೆ modi ಹತ್ರ ಹೋದ್ರೆ ಅಂತ. ಹಾ.
ಸರ್ಕಾರಗಳು ಅಂದರೆ ಯಾವುದು ಸ್ವಯಂ ಘೋಷಿತ ಸಂಸ್ಥೆಗಳಲ್ಲ, ಒಂದಕ್ಕೊಂದಕ್ಕೆ ಒಂದು ಒಂದು ಸೌಹಾರ್ದತೆಯಿಂದ ನಡೀತಕ್ಕಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲೇ ನಾವು ಇರಬೇಕಾಯ್ತದೆ. Thank you.